ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ವಿಶೇಷವಾಗಿ ಒಂದು ವಿಶೇಷ ಕ್ಷೇತ್ರಕ್ಕೆ ಬಂದಿದ್ದೀನಿ. ನಾನೀಗ ಬಂದಿರುವುದು ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ನಾಗರಾಳ ಅಂತ ಒಂದು ಗ್ರಾಮಕ್ಕೆ. ಇಲ್ಲಿ ಶ್ರೀ ಕ್ಷೇತ್ರ ಸ್ವತಂತ್ರ ಸಂಗ್ರಾಮಕ್ಕೆ ಹೋರಾಟ ಮಾಡಿದಂಥ ಮಹಾನ್ ಶೂರ ಮತ್ತು ದೇಶಭಕ್ತ ವೀರ ಸಿಂಧೂರ ಲಕ್ಷ್ಮಣ ಬಲಿದಾನ ಆದಂಥ ಸ್ಥಳ. ಬ್ರಿಟಿಷರ ಜೊತೆಗೆ ಹೋರಾಟದಲ್ಲಿ ಗಾಯಗೊಂಡಂತ, ತಪ್ಪಿಸ್ಕೊಂಡು ಬಂದಂಥ ಸಿಂಧೂರ ಲಕ್ಷ್ಮಣ ಇದೇ ಸ್ಥಳದಲ್ಲಿ ತನ್ನ ಪ್ರಾಣತ್ಯಾಗ ಮಾಡಿದ್ದಾನೆ. ಆ ಸ್ಥಳದ ಬಗ್ಗೆ ಒಂದಷ್ಟು ವಿವರಗಳನ್ನ ನೀಡುವಂತ ಪ್ರಯತ್ನ ಮಾಡ್ತೀನಿ. ನಾನು ಈಗಾಗಲೇ ಸಿಂಧೂರ ಲಕ್ಷ್ಮಣ ಅವರ ಜನ್ಮಸ್ಥಳವಾದಂಥ ಸಿಂಧೂರಕ್ಕೆ ಹೋಗಿ ಸಿಂಧೂರು ಗ್ರಾಮದಲ್ಲಿ ಅವರ ಜನ್ಮಸ್ಥಳದ ಸಾಕಷ್ಟು ವಿವರಗಳನ್ನು ನೀಡಿದ್ದೇನೆ. ಅದರ ಬಗ್ಗೆ, ವಿಡಿಯೋದ ಬಗ್ಗೆ ಒಂದು ಲಿಂಕ್ನು ನಿಮಗೆ ಇದ್ರ ಬಾಕ್ಸ್ ಕೊಟ್ಟಿರ್ತೇನೆ, ದಯವಿಟ್ಟು ನೋಡಿದ್ರಿ. ಹಾಗೆ ವೀರ ಸಿಂಧೂರ ಲಕ್ಷ್ಮಣ ಹೇಗೆ ಹೋರಾಟ ಮಾಡಿದ, ಅದನ್ನ ಒಂದು ಸ್ವಲ್ಪ ಕತೆ ಹೇಗಿದೆ ಅನ್ನೋದನ್ನು ಸ್ವಲ್ಪ ನೋಡೋಣ. ಅಲ್ಲಿ ಇರುವಂಥ ವಿಶೇಷತೆಗಳು ಮತ್ತು ಅಲ್ಲಿ ಏನೇನದಾವ ಅನ್ನೋದು ನಿಮಗೆ ಸ್ಪಷ್ಟವಾದ ಮಾಹಿತಿ ಕೊಡ್ತಾ ಇದ್ದೀನಿ, ದಯವಿಟ್ಟು ಪೂರ್ತಿ ನೋಡಿ. ಸ್ನೇಹಿತರಿಗೆ, ನಾನು ಹೋಗ್ತಾ ಇರುವುದು ಈಗ ನಾಗರಾಳದಂದ್ರೆ, ಅಂದ್ರೆ ಈಗ ನಾವು ಬೀಳಗಿ ಮತ್ತು ಮುಧೋಳ್ ರಸ್ತೆಯ ಮೂಲಕ ಬಂದು ಸುಮಾರು 2 ಕಿಲೋಮೀಟರ್ ದೂರದಲ್ಲಿ ಈ ರಸ್ತೆ ಮೂಲಕ ಹೋಗ್ತಾ ಇದ್ದೀನಿ. ಅಲ್ಲಿ ನಿಮಗೆ ಬಿಳಿದೇನು ಕಾಣಿಸ್ತದೆ, ಅದೇ ಪಡಿಯಮ್ಮ ದೇವಸ್ಥಾನ ಇರುವುದು. ಅಲ್ಲಿ ಸಿಂಧೂರ್ ಲಕ್ಷ್ಮಣವರು ಬಲಿದಾನದಂತ ಸ್ಥಳ, ಅಲ್ಲಿ ಹೋಗ್ತಾ ಇದ್ದೀನಿ. ಇದು ಇರುವುದು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ನಾಗರಾಳ ಗ್ರಾಮ. ಅಂದ್ರೆ ಮುಧೋಳದಿಂದ ಸುಮಾರು 35 ಕಿಲೋಮೀಟರ್, ಬೀಳಗಿ ನಗರದಿಂದ ಸುಮಾರು 10 ಕಿಲೋಮೀಟರ್ ನಡುವೆ ಇರುವಂತ ಬೆಟ್ಟ ಗುಡ್ಡಗಳ ನಡುವೆ ಇರುವಂತ ಸ್ಥಳ. ಈಗ ನಾನು ಈ ರಸ್ತೆ ಮೂಲಕ, ಡಾಂಬರ್ ರಸ್ತೆ ಮೂಲಕ ಬಂದು ಈಗ ಮತ್ತೆ ಈ ಕಾಂಕ್ರೀಟ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲಿಂದ ಒಂದು ಹೋದಾಗ ಒಂದು 200 ಮೀಟರ್ಗೆ ಹೋದಾಗ ನಮಗೆ ಅಲ್ಲಿ ಸ್ಥಳ ಬರುತ್ತೆ, ಅಲ್ಲಿ ಹೋಗೋಣ. ನೋಡಿ, ಈಗ ನಾನು ಇಲ್ಲಿ ನಮ್ಮ ಬೈಕ್ನ ಪಾರ್ಕ್ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೇ ಇರುವುದು ಆ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ವೈಶಿಷ್ಟ್ಯತೆಯನ್ನ ನೋಡೋಣ. ತುಂಬಾ ಪ್ರಾಕೃತಿಕ ಸುಂದರವಾದಂಥ ಸ್ಥಳ. ಬಂಧು ಮಿತ್ರರ ಜೊತೆಗೆ ಬರ್ಬೋದು, ತುಂಬಾ ಸುಂದರವಾದಂಥ ಸ್ಥಳ ಇದೆ. ಈ ನಾನು ಸ್ಟೆಪ್ ಹತ್ಕೊಂಡು ಹೋಗ್ತಾ ಇರೋದ್ರಿಂದ ಸ್ವಲ್ಪ ವಿಡಿಯೋ ಒಳಗಾಡ್ತಾ ಇದೆ, ಏನು ಬೇಜಾರು ಮಾಡ್ಕೋಬೇಡಿ. ಕಪ್ಪರಪಡೆ ಪಡಿಯಮ್ಮ ದೇವಸ್ಥಾನ. ಸಿಂಧೂರ್ ಲಕ್ಷ್ಮಣ ಹುಟ್ಟಿರುವುದು ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನಲ್ಲಿ. ಆತ ಅತ್ಯಂತ ಬಡ ಕುಟುಂಬದಲ್ಲಿ ಹುಟ್ಟಿದ್ರು ಸಹಿತ ಪಾಳೆಗಾರಿಕೆ ಮತ್ತು ಊರ ಕುಲಕರ್ಣಿಯವರ ಕಾಟಕ್ಕಾಗಿ ಸ್ವಲ್ಪ ದಿವಸ ಹೋರಾಟಕ್ಕೆ ಇಳಿತಾನೆ. ತನ್ನ ಅವರ ಅಳಿಯಂದ್ರಾದಂಥ ಗೋಪಾಲ, ನರಸಪ್ಪ ಮತ್ತು ಸಾಬಣ್ಣ ಇವ್ರ ಜೊತೆಗೆ ಒಂದು ಹೋರಾಟ ಮಾಡ್ತಾನೆ. ಯಾವ ಶ್ರೀಮಂತರ ಮನೆಯಿಂದ ಜಾಸ್ತಿ ಇರ್ತಾರೋ, ಸೊಕ್ಕಿನಿಂದ ಮೆರೆದಂತ ಶ್ರೀಮಂತರು ಇರ್ತಾರೋ, ಅವ್ರ ಮನೆಯಲ್ಲಿರುವಂತ ಹಣವನ್ನ ಕದ್ಕೊಂಡು ಬಂದು ಬಡಬಗ್ಗರಿಗೆ ಹಂಚಿ ಬಡವರ ಬಂಧು ಎನ್ಸ್ಕೊಂಡಂತ ಸಿಂಧೂರ್ ಲಕ್ಷ್ಮಣ.
ಈಗ ನಾನು ನಿಮ್ಗೆ ತೋರಿಸ್ತಾ ಇರೋದು ಕೃಷ್ಣಾ ನದಿ. ಅಲ್ಲಿ ನೋಡಿ, ಸುಮಾರು ಒಂದು 4-5 ಕಿಲೋಮೀಟರ್ ದೂರದಲ್ಲಿ ಕೃಷ್ಣಾ ನದಿ ಇದೆ. ಆ ಕೃಷ್ಣಾ ನದಿಯ ಒಂದು ದಂಡೆ ಮೇಲೆ ಇದೆ. ಈಗ ಆಲ್ಮಟ್ಟಿ ಜಲಾಶಯದ ಒಂದು ಕಟ್ಟಡವನ್ನು ಎತ್ತರ ಮಾಡಿದಕ್ಕಾಗಿ ಹಿನ್ನೀರಿದೆ, ಅದಕ್ಕಾಗಿ ಅದು ನೀರು ಪೂರ್ತಿಯಾಗಿ ಕಾಣಿಸುತ್ತೆ. ಆದರೆ ಸ್ವಲ್ಪ ರಸ್ತೆ ಚೆನ್ನಾಗಿದೆ, ಬರ್ಬೋದು, ಏನು ಯಾರು ಬೇಕಾದ್ರೂ ಬರ್ಬೋದು. ಒಳ್ಳೆಯ ರಸ್ತೆ ಇದೆ, ಒಂದು ಒಂದು ಪವಿತ್ರವಾದ ಪುಣ್ಯಕ್ಷೇತ್ರ ಇದೆ. ಈಗ ಪಡಿಯಮ್ಮ ದೇವಸ್ಥಾನ ದೇವರ ದರ್ಶನ ಮಾಡ್ಕೋಣ. ಇಲ್ಲಿ ಒಂದು ಜರಿಂಟನು ಬೀಳ್ತಾ ಇದೆ ನೀರಿಂದು, ಸ್ವಲ್ಪ ಸಣ್ಣಾಗಿದೆ. ಅಂದ್ರೆ ಮಳೆ ಇಲ್ಲ, ಮಳೆ ಆದ್ರೆ ತುಂಬಾ ಚೆನ್ನಾಗಿ ಒಂದು ಜಲಪಾತ ತರನು ಬೀಳುತ್ತೆ ಇಲ್ಲಿ. ಇದು ಸಿಂಧೂರ ಲಕ್ಷ್ಮಣ ಆರಾಧ್ಯ ದೇವರಾದಂಥ ಪಡಿಯಮ್ಮ ದೇವಿಯ ಕ್ಷೇತ್ರ ನಾಗರಾಳ. ಇದು ಬೀಳಗಿ ತಾಲೂಕಿನಲ್ಲಿ ಬರುತ್ತೆ. ಬೀಳಗಿ ನಗರದ 7 ಕಿಲೋಮೀಟರ್ ಅಂತರದಲ್ಲಿ ಇರುವಂತ ನಂತರ 2 ಕಿಲೋಮೀಟರ್ ಒಳಗೆ ಬರಬೇಕು. ಈ ರೀತಿ ಬಂದಾಗ ಬರುತ್ತೆ. ಇಲ್ಲಿ ಅವರ ಆರಾಧ್ಯ ದೇವ ಇನ್ನೊಬ್ಬರು ನಮ್ಮ ವೀರ ಆಂಜನೇಯ ಸ್ವಾಮಿನೂ ಇಲ್ಲೇ ಇದ್ದಾರೆ. ಅವರ ಮೂರ್ತಿನೂ ತೋರಿಸ್ತಾ ಇದ್ದೀನಿ ನೋಡಿ. ಇದು ಆಂಜನೇಯ ಸ್ವಾಮಿ. ಈಗ ನಾವು ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಡ ನಂತರ ಈಗ ಸಿಂಧೂರ ಲಕ್ಷ್ಮಣವರ ಬಲಿದಾನದಂಥ ಸ್ಥಳಕ್ಕೆ ಹೋಗೋಣ. ಅಲ್ಲಿ ವಿವರಗಳನ್ನು ಮತ್ತೆ ಕಥೆಯ ಬಗ್ಗೆ ಒಂದಷ್ಟು ವಿವರಗಳನ್ನು ನೀಡ್ತೀನಿ. ಸ್ನೇಹಿತರಿಗೆ, ನಾನು ತೋರಿಸ್ತಾ ಇರುವಂಥ ಒಂದು ಕೊಲೆಯನ್ನು ಕಾಣಿಸ್ತದೆ ರೂಮು. ಇದು ಸಿಂಧೂರ ಲಕ್ಷ್ಮಣ ಅವರು ವೀರಮರಣ ಹೊಂದಿದಂಥ ಬಲಿದಾನದಂಥ ಸ್ಥಳ. ಇಲ್ಲಿ ಅವರು ಇದನ್ನು ಮಾಡಿದರು. 1898ರಲ್ಲಿ ಅವರು ಜನನಾಗಿದ್ದು, 1922ನೇ ಇಸ್ವಿಯಲ್ಲಿ ಬ್ರಿಟಿಷರ ಜೊತೆ ಹೋರಾಟದಲ್ಲಿ ಅವರು ಪ್ರಾಣತ್ಯಾಗ ಮಾಡಿದ್ದು ಇಲ್ಲೇ. ಇಲ್ಲಿ ನಿಮಗೆ ಪಕ್ಕದಲ್ಲಿ ಕಾಣಿಸ್ತಿರೋ ಫೋಟೋ ಸಹಿತ ಸಿಂಧೂರ್ ಲಕ್ಷ್ಮಣರ ಒಂದು ನಿಜವಾದ ಭಾವಚಿತ್ರ. ಅದನ್ನ ಒರಿಜಿನಲ್ ಕಾಪಿ ಈಗ ಸಿಂಧೂರ್ ಲಕ್ಷ್ಮಣವರ ವಂಶಸ್ಥರ ಮನೆಯಲ್ಲಿ ಇದೆ. ಆದ್ರೆ ಅದನ್ನ ಕಲರ್ ಮಾಡಿದ್ದಾರೆ ಯಾರೋ, ಅದನ್ನ ನನಗೆ ಅಕಸ್ಮಾತ್ ಸಿಕ್ತು, ಅದನ್ನ ಹಾಕಿದ್ದೀನಿ. ನೀವು ಹೋಗೋಣ. ಸಿಂಧೂರ್ ಲಕ್ಷ್ಮಣ ಶ್ರೀಮಂತನ ದೋಚಿ ಬಡವರಿಗೆ ಹಂಚ್ತಾ ಇದ್ರು. ಸಿಂಧೂರ್ ಲಕ್ಷ್ಮಣ ಅವರು ಶ್ರೀಮಂತನ ದೋಚಿದಂತ ಹಣದಿಂದ ಅವರ ಅಳಿಯಂದ್ರ ಸಹಾಯದಿಂದ ದೋಚ್ತಾ ಇದ್ರು. ಗೋಪಾಲ, ಸಾಬಣ್ಣ ಮತ್ತು ನರಸಪ್ಪ ಅಂತ 3 ಜನ ಅವನ ಜೊತೆ ಸಂಗಡಿಗರು. ಆದ್ರೆ ಇವರ ಒಂದು ತೊಂದರೆ ಬ್ರಿಟಿಷರಿಗೂ ಬಿಸಿ ಮುಟ್ಟಿತ್ತು. ಯಾಕಂದ್ರೆ ಬ್ರಿಟಿಷರ ಖಜಾನೆಯನ್ನು ಸಾಕಷ್ಟು ಲೂಟಿ ಮಾಡಿ ಬಡಬಗ್ಗರಿಗೆ ಹಂಚ್ತಾ ಇದ್ರು. ಇದರಿಂದ ಬ್ರಿಟಿಷರು ಒಂದು ರೊಚ್ಚಿಗೆದ್ದು ಅವ್ರನ್ನ ಶೋಧನೆ ಮಾಡ್ತಾ ಇದ್ರು. ಆದ್ರೆ ಮೋಹನ್ ಕಲಾಲ್ ಅಂತ ಒಬ್ಬ ಇನ್ಸ್ಪೆಕ್ಟರ್ ಪೂರ್ತಿ ಕಾಡ್ಸಕತ್ ಕೂಡಲೇ ಆತನನ್ನ ರುಂಡ ಕಡಿದು, ಅಂದ್ರೆ ತಲೆ ಕತ್ತರಿಸಿ ಈ ಜತ್ತ ಅಕ್ಷಿ ಬಗಲಕ್ಕೆ ಕಟ್ಟಿದ್ರಂತೆ. ಅದಕ್ಕಾಗಿ ಬ್ರಿಟಿಷರು ಮತ್ತು ಹೆಚ್ಚು ಅಲರ್ಟ್ ಆಗಿ ಕೆಲವರಿಗೆ, ನಮ್ಮಲ್ಲೇ ಇದ್ದಂಥವ್ರಿಗೆ ಜನರಿಗೆ ಕೆಲವರಿಗೆ ಆಶಾಮಿಷಗಳನ್ನು ತೋರಿಸ್ತಾ ಇದ್ರು. ಆದ್ರೆ ಜಮಖಂಡಿ ಹತ್ತಿರ ಇರುವಂಥ ಏನು ತೆಗ್ಗಿ ಗ್ರಾಮ ಏನದಿಲ್ಲ ಈ ಬೀಳಗಿ ತಾಲೂಕಿನಲ್ಲಿ, ಆ ಗ್ರಾಮದ ನಾಯಕರು ಸಹಿತ ಸಿಂಧೂರ ಲಕ್ಷ್ಮಣ್ ತುಂಬಾ ಆಪ್ತರಾಗಿದ್ರು. ಅವ್ರ ಮೂಲಕ ಸಿಂಧೂರ ಲಕ್ಷ್ಮಣನ ಹಿಡಿಯುವಂತ ಪ್ರಯತ್ನ ಮಾಡಿದ್ರು. ಆದ್ರೆ ತೆಗ್ಗಿ ನಾಯಕರು ಒಂದು ಯಾವುದೋ ಒಂದು ಸಂದಿಗ್ಧ ಸ್ಥಿತಿಯೊಳಗೆ ಸಿಂಧೂರ ಲಕ್ಷ್ಮಣ ಹಿಡಿ ಕೊಟ್ಟರು ಅಂತ ಕೆಲವರು ಹೇಳ್ತಾರೆ. ಆದ್ರೆ ನನಗೆ ಸಿಂಧೂರ ಲಕ್ಷ್ಮಣ ಅವರ ಮರಿಮೊಮ್ಮಗನಾದಂಥ ಸಹಿತ ಲಕ್ಷ್ಮಣ್ ಭೀಮಗೌಡ ನಾಯಕ್ ಅವರು ಹೇಳಿದ ಪ್ರಕಾರ ಅದು ತೆಗ್ಗಿ ನಾಯಕರು ಹಿಡಿದು ಕೊಟ್ಟಿಲ್ಲ, ಅವರು ಆ ಮನೆಯಲ್ಲಿ ಕೆಲಸ ಮಾಡುತ್ತಿರುವಂತ ಒಬ್ಬ ವ್ಯಕ್ತಿ ಸಿಂಧೂರ ಲಕ್ಷ್ಮಣ ಅವರನ್ನ ಗುರುತಿಸಿ ಬ್ರಿಟಿಷರಿಗೆ ಒಪ್ಪಿಸಿದ ಅಂತ ಹೇಳ್ತಾರೆ. ಅದು ಯಾವ ಕತೆ ನಮಗೂ ಗೊತ್ತಿಲ್ಲ, ಬಟ್ ಕೆಲವೊಂದು ಅಷ್ಟು ಇರುತ್ತೆ. ಆಗ ಈ ಬ್ರಿಟಿಷರು ಅಲ್ಲಿ ಅವನಿಗೆ ಗುಂಡು ಹೊಡೆದಾಗ ಅವ್ರು ತಪ್ಪಿಸ್ಕೊಂಡು ಇಲ್ಲಿ ಬರ್ತಾರೆ. ಬಂದಾಗ ಇಲ್ಲಿ ಅವರು ತಮ್ಮ ದೇಹ ತ್ಯಾಗ ಮಾಡ್ತಾರೆ. ಅವರ ಸಮಾಧಿನ ಬೀಳಗಿ ಪೊಲೀಸ್ ಸ್ಟೇಷನ್ದಲ್ಲಿ ಇದೆ ಅಂತ ಒಬ್ರು ಅಂದ್ರು. ಆದ್ರೆ ನನಗೆ ಸಮಾಧಿ ಸಿಗ್ಲಿಲ್ಲ. ಆದ್ರೆ ಅವರು ಮಡಿದಂತ ಸ್ಥಳವಾದ ಮಾತ್ರ ಸಿಕ್ತು. ಅದರ ಬಗ್ಗೆ ಮಾತ್ರ ಈಗ ನಾನು ವಿಡಿಯೋ ಮಾಡಿದ್ದು. ಇದೇ ಸ್ಥಳದಲ್ಲಿ ಅವ್ರು ಪ್ರಾಣ ತ್ಯಾಗ ಮಾಡಿದ್ದು. ಇದು ಸಿಂಧೂರ ಲಕ್ಷ್ಮಣ ಅವರ ಬಗ್ಗೆ ನಾನು ಒಂದಷ್ಟು ಸಂಕ್ಷಿಪ್ತ ಮಾಹಿತಿ ನೀಡ್ತಾ ಇದ್ದೀನಿ. ಈ ಹಿಂದೆ ನಾನು ಸಿಂಧೂರ ಲಕ್ಷ್ಮಣ ಅವರ ಜನ್ಮಸ್ಥಳದ ಬಗ್ಗೆನೂ ಸಾಕಷ್ಟು ವಿವರಣೆ ಇದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕ್ ಇರುತ್ತೆ, ದಯವಿಟ್ಟು ಅದನ್ನು ನೋಡಿ, ಇದನ್ನು ನೋಡಿ. ಇಂಥ ದೇಶಭಕ್ತರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಇನ್ನೂ ನನ್ನ ಕಡೆ ಸಿಗುತ್ತೆ. ಮತ್ತೆ ನಿಮ್ಮ ಕಡೆ ಯಾರಾದರೂ ಈ ರೀತಿ ಒಂದು ಘಟನೆಗಳು ನಡೆದಂಥ ಕುರುಹುಗಳು ಏನಾದ್ರು ಇದ್ರೆ ದಯವಿಟ್ಟು ನಮಗೂ ತಿಳಿಸುವಂತ ಪ್ರಯತ್ನ ಮಾಡಿ. ಅಲ್ಲಿಗೆ ಬಂದರೆ ನಾನು ನಿಮಗೆ ವಿಡಿಯೋ ಮಾಡಿಕೊಡುವಂತ ಪ್ರಯತ್ನ ಮಾಡ್ತೀನಿ. ಎಷ್ಟು ಸಾಧ್ಯ ಅಷ್ಟೆಲ್ಲ ನಾನು ಮಾಡ್ತೀನಿ. ಈಗ ಇಲ್ಲಿ ಮತ್ತು ದೇವಸ್ಥಾನದ ಹೊರಗಡೆ ಬಂದಿದ್ದೀನಿ. ದೇವಸ್ಥಾನದ ಹೊರಗಡೆ ಏನೇನು ಸುತ್ತಮುತ್ತಲಿದೆ ಅಂತ ಸ್ವಲ್ಪ ಗಮನಿಸೋಣ. ಸ್ವಲ್ಪ ಗಾರ್ಡನ್ ಟೈಪೇ ಇದೆ ಪೂರ್ತಿ. ಇಲ್ಲಿ ಒಬ್ಬರು ಅಜ್ಜಿ ಇದ್ದಾರೆ. ಅವ್ರ ಅಜ್ಜಿಯವರು ಏನೊಂದಷ್ಟು ಹೇಳ್ತಾರೆ. ಆದರೆ ಅವರು ಕ್ಲಿಯರ್ ಆಗಿ ಸೌಂಡ್ ಇಲ್ಲ, ಆದರೂ ಒಂದು ಸ್ವಲ್ಪ ಅದನ್ನೇ ಹಂಗೆ ಬಂದಂಥ ರೆಕಾರ್ಡನ್ನ ತೋರಿಸ್ತೀನಿ. ಈಗ ನಾನು ಡಬ್ಬಿಂಗ್ ಮಾಡ್ಕೊ ವಾಯ್ಸ್ ಕೊಡ್ತಾ ಇದ್ದೀನಿ. ಈಗ ನಂತರ ಈಗ ನಿಮ್ಮ ಮೊದಲಿನ ಏನು ವಿಡಿಯೋದ ಯಾವುದು ಸೌಂಡ್ ಇತ್ತಲ್ಲ, ಇನ್ಮೇಲೆ ಅದನ್ನೇ ಕೊಡ್ತೀನಿ. ನಮಸ್ಕಾರ. ಅಯ್ಯ, ಸಿಂಧೂರ ಲಕ್ಷ್ಮಣರ ಸಮಾಧಿ ಎಲ್ಲೈತ್ರಿ? ಸಿಂಧೂರ ಲಕ್ಷ್ಮಣ ಸಮಾಧಿ ಎಲ್ಲೈತ್ರಿ ಅದ? ನಿಮ್ಗೆ ಗೊತ್ತಿಲ್ಲೇನ್ರಿ? ಇಲ್ಲೇ ಹೊಡೆದಿದ್ರೇನ್ರಿ ಬ್ರಿಟಿಷರು?
ಗುಂಡು ಹೊಡೆದ್ರು.
ಗುಂಡು ಹೊಡೆದಿದ್ರೆ ಅವ್ರು ಹಳ್ಯಾನ ಹೊಡಿತಾನಲ್ಲ ಅವ್ನು ಬಂದು.
ಯಾರು ಹೊಡಿತಾರೇನೋ ರೀ.
ಹ್ಞೂ.
ಅದು ಇಲ್ಲೇ ಆಗೈತಿ.
ಹೌದೇನ್ರಿ? ಇದೇ ಸ್ಥಳ ರೀ.
ಹಾಂ.
ಮತ್ತು ಅಲ್ಲಿ ತಳ ಒಂದು ಏನೋ ಮಾಡ್ಯಾರತ್ರಲ್ಲ ಅಲ್ಲಿ?
ಅಲ್ಲೇನು ಹಾಕಿದ ಪಾದಗಟ್ಟಿ.
ಹಾಂ.
ಪಡೆಯಮ್ಮನ ಪಾದ.
ಪಡಿಯಮ್ಮನ ಪಾದಗಟ್ಟೆ ಏನ್ರಿ ಅದು?
ಹ್ಞೂ.
ಹಾಂ ಹಾಂ ಹಾಂ, ಸರಿ ಆಯ್ತು ಬಿಡ್ರಿ.
ಬಾಯ್ಲೇ ವಿಡಿಯೋ ಮಾಡ್ತೀನಿ ಬಾ.
ಭಾಳ ಆಗಲಿಲ್ಲ ವಿಡಿಯೋ.
ಯಾವ್ರಿ?
ಗೋಕಾಕ್ದಾನ ಬಂದನ್ರಿ, ಇದ್ರ ಸಲುವಾಗಿ ಬಂದನ್ರಿ.
ಹೌದನ್ರಿ?
ಹ್ಞೂ ರೀ, ನಮಗೊಂಥರ ಇದು ಹುಚ್ಚಲ್ರಿ.
ಹೌದು, ಅವಂದ ಇಲ್ಲ ಸುಂದರ ಲಕ್ಷ್ಮಣ ಇಲ್ಲ ಇಲ್ಲ, ಇದು ಗುಡಿ ಎಲ್ಲ ಕಾಣ್ತೈತಿ
ಹೌದೇನ್ರಿ? ಇಲ್ಲೇ ಮಾಡಿದ್ರೇನ್ರಿ ಒಟ್ಟು?
ಹಾಂ.
ಹ್ಞೂ.
ಬಿಗ್ಯಾಕ ಎಲ್ಲ ಬೀರ್
ಹ್ಞೂ, ಇದೆಲ್ಲ ಮಳೆ ಬಂದ ಕೂಡಲೇ ನೀರು ಬರ್ತೈತೆ ಒಟ್ಟು ಸಣ್ಣಂಗೆ.
ಹ್ಞೂ ರೀ, ಇನ್ನು ಆಸಕ್ತಿ ಭಾಳ ಬೀಳ್ತೈತ್ರಿ ಅದು.
ಹ್ಞೂ ಹ್ಞೂ ಆಯ್ತು ನೋಡ್ರಿ, ನಾವು ಭಾಳ ಆಯ್ತು ಅಂದ್ಕೊಂಡಿನಿ, ಇಲ್ಲಿ ಏನು ಭಾಳ ಇಲ್ಲ ರೀ ಇಲ್ಲಿ ನೋಡುವಂಥದ್ದು.
ಎಲ್ಲ ಇನ್ನೂ ಬರ್ತಾರ್ರಿ. ಆ ಕೊಡುಕ ಎಲ್ಲ ಅವ್ರಿಗೆ.
ಜೇನು ಹಂಗಿತ್ತು ನೋಡ್ರಿ. ಸ್ನೇಹಿತರೆ, ನಾನು ಇಲ್ಲಿವರೆಗೂ ವೀರ ಸಿಂಧೂರ ಲಕ್ಷ್ಮಣವರ ಬಲಿದಾನದಂಥ ಸ್ಥಳದ ಬಗ್ಗೆ ಒಂದಷ್ಟು ವಿವರಗಳನ್ನು ನೀಡಿದ್ದೀನಿ. ಇದೆಲ್ಲ ನಿಮಗೆ ಇಷ್ಟ ಆಗಿದ್ದರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಪಡಿಯಮ್ಮ ದೇವಸ್ಥಾನವನ್ನು ತೋರಿಸಿದ್ದೀನಿ, ವೀರ ಸಿಂಧೂರ ಲಕ್ಷ್ಮಣ ಬಲಿದಾನ ಸ್ಥಳ ಮತ್ತು ಎಲ್ಲ ವಿವರಗಳು ಬಹಳ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಕೊಟ್ಟಿದ್ದೀನಿ. ಇದೆಲ್ಲ ಇಷ್ಟ ಆಗಿದ್ದರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.